ತತ್ವ ಸಿದ್ಧಾಂತಗಳು ಮತ್ತು ಆದರ್ಶಗಳನ್ನು ಮರೆತು ಜೀವಿಸುವ ವ್ಯಕ್ತಿ ಮನಸ್ಸಾಕ್ಷಿಯನ್ನು ಮಾರಿಕೊಂಡಂತೆ ಸರಿ. ಪ್ರತಿ ಹೆಜ್ಜೆಗೂ ದೇವರನ್ನು ನೆನೆಯುತ್ತಾ ಸಾಗಬೇಕು. ಯಾಕೆಂದರೆ ನೀತಿಯಿಂದ ನಡೆಯುವ ಸಲುವಾಗಿ ಹೆಜ್ಜೆ ತಪ್ಪಬಾರದೆಂದು ಆ ಕರ್ತನಲ್ಲಿ ನಂಬಿಕೆಯಿಟ್ಟು ಸಾಗಿದಲ್ಲಿ ನಮ್ಮ ಜೀವನವು ಸುಖಕರವಾಗಿರುತ್ತದೆ. ಅಡ್ಮಿಟ್, ಎಕ್ಸೆಪ್ಟ್, ಸರೆಂಡರ್ ಘೋಷವಾಕ್ಯದಂತೆ ನಡೆಯುವುದು ತುಂಬ ಅವಶ್ಯಕವೇ ಆಗಿದೆ. ಜೀವನದಲ್ಲಿ ಬಹುಮುಖ್ಯವಾಗಿ ಮನುಷ್ಯನಿಗೆ ಬೇಕಾದಂಥದ್ದು ಸುಖ, ಶಾಂತಿ, ಸಮೃದ್ಧಿ. ಇವೆಲ್ಲವುಗಳು ಬೇಕು ಅಂತಂದರೆ ದೇವರ ಅನುಗ್ರಹ ಬೇಕು. ದೇವರಲ್ಲಿ ಬೇಕಾ ಬೇಕಾದ್ದನ್ನು ಬೇಡಬಹುದು, ಕೊಡುವುದು ಬಿಡುವುದು ಅವನ ಇಚ್ಛೆ. ಪ್ರಯತ್ನಗಳು ನಮ್ಮದಾದರೂ ಕೂಡ ಪ್ರತಿಫಲ ದೇವರದ್ದೇ ಆಗಿರುತ್ತದೆ. ಶುಭ ಸಂಜೆ.